새 언약 진리의 가치라는 주제의 말씀을 가지고 여러분과 함께 우리가 지금 지키고 있는 안식일이나 또 유월절, 또 각종 절기, 이 모든 것이 얼마나 하늘나라에서 크게 또 가치를 발할 수 있는 귀한 것인가를 다시 한번 되새겨보는 시간 갖도록 하겠습니다.
ಹೊಸ ಒಡಂಬಡಿಕೆಯ ಸತ್ಯದ ಮೌಲ್ಯ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ನಾವು ಇಂದು ಆಚರಿಸುವ ಸಬ್ಬತ್ ದಿನ, ಪಸ್ಕ ಹಬ್ಬ ಮತ್ತು ವಿವಿಧ ಹಬ್ಬಗಳು ಪರಲೋಕ ರಾಜ್ಯದಲ್ಲಿ ಎಷ್ಟು ಅಮೂಲ್ಯ ಮತ್ತು ಮೌಲ್ಯಯುತವಾಗಿವೆ ಎಂದು ಯೋಚಿಸೋಣ. ಇದನ್ನು ಒಟ್ಟಿಗೆ ಪ್ರತಿಬಿಂಬಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ.
우리가 지금 안식일 지키면 축복받는다고 하죠.
ನಾವು ಸಬ್ಬತ್ ದಿನವನ್ನು ಆಚರಿಸಿದರೆ ಆಶೀರ್ವದಿಸಲ್ಪಡುತ್ತೇವೆ ಅಲ್ಲವೇ? ಆ ಆಶೀರ್ವಾದ ಎಷ್ಟು ಮೌಲ್ಯದ್ದಾಗಿದೆ ಎಂದು ಯಾರಿಗಾದರೂ ತಿಳಿದಿದೆಯೇ?
그 축복의 가치가 어느 정도 되는지 혹시 아시는 분이 있습니까?
ಆಶೀರ್ವಾದವು ಎಷ್ಟು ಅದ್ಭುತವಾಗಿದೆ ಎಂಬುದನ್ನು ವ್ಯಕ್ತಪಡಿಸಲು ನೀವು ಎಷ್ಟೇ ಅಗಲವಾಗಿ ನಿಮ್ಮ ತೋಳುಗಳನ್ನು ಚಾಚಿದರೂ ಅದರ ಮೌಲ್ಯವನ್ನು ನೀವು ಸಂಪೂರ್ಣವಾಗಿ ಅಂದಾಜು ಮಾಡಲು ಸಾಧ್ಯವಿಲ್ಲ.
뭐 이만큼 많다 저만큼 많다 하고 팔을 아무리 벌린다 하더라도 그 가치에 대해서는 다 표현할 수가 없을 것입니다. 그러면 산술적인 돈으로 한번 계산해 봅시다.
ನಾವು ಅದನ್ನು ಹಣದ ವಿಷಯದಲ್ಲಿ ಲೆಕ್ಕ ಹಾಕೋಣ.
어느 정도 가치가 있을 것 같습니까?
ಇದು ಎಷ್ಟು ಮೌಲ್ಯಯುತವಾಗಿದೆ ಎಂದು ನೀವು ಭಾವಿಸುತ್ತೀರಿ?
어느 정도 가치가 있길래 우리가 마음과 뜻과 정성을 다 들여서 이 안식일 한번 지키려고 이렇게 애를 쓰고 노력을 하고 수만 가지 또 방해와 비방과 조롱을 무릅쓰고도 이것을 끝까지 지키려고 하는 이유가 있어야 될 것 아니겠습니까?
ನಮ್ಮ ಪೂರ್ಣ ಹೃದಯ, ಆತ್ಮ ಮತ್ತು ಮನಸ್ಸಿನೊಂದಿಗೆ ಆಚರಿಸಲು ನಾವು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿರುವ ಸಬ್ಬತ್ ದಿನವು ಎಷ್ಟು ಮೌಲ್ಯಯುತವಾಗಿದೆ? ಹತ್ತಾರು ಅಡೆತಡೆಗಳು, ನಿಂದನೆಗಳು, ಅಪಹಾಸ್ಯಗಳ ನಡುವೆಯೂ ಈ ಸಬ್ಬತ್ ದಿನವನ್ನು ಆಚರಿಸಲು ಕಾರಣವಿರಬೇಕಲ್ಲವೇ?
한 백억 정도 된다.
ಹತ್ತು ಶತಕೋಟಿ ಡಾಲರ್ ಕುರಿತು ಹೇಗೆ?
어떻습니까?
ಒಂದು ನೂರು ಶತಕೋಟಿಯ ಬಗ್ಗೆ ಏನಾಗಿದೆ?
백억, 천억, 천억 다음에 뭐죠?
ಒಂದು ನೂರು ಶತಕೋಟಿಯ ನಂತರ ಏನು ಬರುತ್ತದೆ?
조, 조 위에 또 뭡니까?
ಒಂದು ಟ್ರಿಲಿಯನ್. ಟ್ರಿಲಿಯನ್ಗಿಂತ ದೊಡ್ಡದು ಯಾವುದು?
이걸 지키기만 한다면 이제 조만간 하늘나라 가서 수십조 하고도 바꿀 수 있는 것이다.
ನಾವು ಈ ಸತ್ಯವನ್ನು ಕೈಗೊಂಡಾಗ ಪರಲೋಕ ರಾಜ್ಯದಲ್ಲಿ ಇದು ಹತ್ತು ಲಕ್ಷ ಕೋಟಿ ಡಾಲರ್ಗಳಷ್ಟು ಮೌಲ್ಯದ್ದಾಗಿದೆ ಎಂದು ನಾವು ಹೇಳಿದರೆ ಅದರ ಮೌಲ್ಯವು ಎಷ್ಟು ದೊಡ್ಡದಾಗಿದೆ ಎಂಬ ಸ್ಥೂಲ ಕಲ್ಪನೆಯನ್ನು ನಾವು ಪಡೆಯಬಹುದು.
그런 가치라 하면 이 가치가 어느 정도 되는지 대략 좀 감 정도는 올 겁니다. 그러나 하늘나라에서는 이 땅의 어떤 조 정도의 단위의 가치는 아무것도 아닙니다.
ಎಷ್ಟಾದರೂ ಈ ಭೂಮಿಯ ಮೇಲಿನ ಒಂದು ಟ್ರಿಲಿಯನ್ ಡಾಲರ್ ಮೌಲ್ಯವು ಪರಲೋಕದಲ್ಲಿ ಏನೂ ಇಲ್ಲವಾಗಿದೆ.
이런 어떤 큰 가치가 있었기 때문에 초대교회의 모든 성도들은 사자의 밥이 되기도 하면서도 끝까지 이 믿음을 지켜가고 또 간직해갔습니다.
ಇದು ಅಂತಹ ದೊಡ್ಡ ಮೌಲ್ಯವನ್ನು ಹೊಂದಿರುವುದರಿಂದ ಆದಿ ಸಭೆಯ ಎಲ್ಲಾ ದೇವಜನರು ಸಿಂಹಗಳಿಗೆ ಆಹಾರವಾಗಿದ್ದರೂ ಸಹ ತಮ್ಮ ನಂಬಿಕೆಯನ್ನು ಕೊನೆಯವರೆಗೂ ಉಳಿಸಿಕೊಂಡರು.
오늘에 있는 우리에게 이걸 전달해 주기 위해서만.
ಅವರು ಈ ಕಾಲದಲ್ಲಿ ಜೀವಿಸುವ ನಮಗೆ ಇದನ್ನು ತಿಳಿಸಲು ಪ್ರಯತ್ನಿಸಿದರು.
이건 뭐 단위로 환산할 수 없는 이런 의미를 지니고 있기 때문에 하나님께서 당신의 죽음까지도 거기에 결부시켜가면서 죽으시면서까지 이 새 언약을 우리 자녀들에게 전달해 주려고 노력하셨습니다.
ಇದರ ಮೌಲ್ಯವನ್ನು ಯಾವುದೇ ಮೊತ್ತಕ್ಕೆ ಪರಿವರ್ತಿಸಲಾಗುವುದಿಲ್ಲ. ಅದರಲ್ಲಿ ಅಂತಹ ಆಳವಾದ ಅರ್ಥವಿದೆ. ಈ ಕಾರಣದಿಂದಲೇ ದೇವರು ಈ ಅಮೂಲ್ಯವಾದ ಹೊಸ ಒಡಂಬಡಿಕೆಯನ್ನು ತನ್ನ ಮಕ್ಕಳಿಗೆ ಕೊಡಲು ಸ್ವತಃ ತನ್ನ ಜೀವವನ್ನೇ ತ್ಯಾಗ ಮಾಡಲು ಎಲ್ಲಾ ಪ್ರಯತ್ನಗಳನ್ನು ಮಾಡಿದರು.
그만한 어떤 신령적 세계에서는 가치가 있는 것입니다.
ಆತ್ಮಿಕ ಲೋಕದಲ್ಲಿ ಅದಕ್ಕೊಂದು ದೊಡ್ಡ ಮೌಲ್ಯವಿದೆ. ಎರಡು ಕೊರಿಂಥದವರಿಗೆ ಪುಸ್ತಕ ಅಧ್ಯಾಯ ನಾಲ್ಕು ವಚನ ಹದಿನಾರನ್ನು ನೋಡೋಣ.
고린도후서 사 장 십육 절의 가르침을
ಆದದರಿಂದ ನಾವು ಧೈರ್ಯಗೆಡುವುದಿಲ್ಲ. ನಮ್ಮ ದೇಹವು ನಾಶವಾಗುತ್ತಾ ಇದ್ದರೂ ನಮ್ಮ ಆಂತರ್ಯವು ದಿನೇದಿನೇ ಹೊಸದಾಗುತ್ತಾ ಬರುತ್ತದೆ.
그러므로 우리가 낙심하지 아니하노니 겉사람은 황폐하나 우리의
ಹೇಗೆಂದರೆ ಕ್ಷಣಮಾತ್ರವಿರುವ ನಮ್ಮ ಹಗುರವಾದ ಸಂಕಟವು ಅತ್ಯಂತಾಧಿಕವಾದ ಪ್ರತಿಫಲವನ್ನು ಉಂಟುಮಾಡಿ ನಮಗೆ ನಿರಂತರವಾಗಿರುವ ಗೌರವವಾದ ಪ್ರಭಾವವನ್ನು ದೊರಕಿಸುತ್ತದೆ.
우리의 잠시 받는 환난에 경한 것이 영원한 영광에 우리에게 이루게 함이
ನಾವು ಕಾಣುವಂಥದನ್ನು ಲಕ್ಷಿಸದೆ ಕಾಣದಿರುವಂಥದನ್ನು ಲಕ್ಷಿಸುವವರಾಗಿದ್ದೇವೆ.
보이는 것이 아니요 보이지 않는 것이니 보이는 것은 잠깐이요 보이지 않는 것은 영원한.
ಕಾಣುವಂಥದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದು ಸದಾಕಾಲವೂ ಇರುವುದು. ಆತ್ಮಿಕ ಲೋಕದಲ್ಲಿ ಸಬ್ಬತ್ ದಿನ ಮತ್ತು ಪಸ್ಕ ಹಬ್ಬದ ಮೌಲ್ಯವನ್ನು ನೋಡುವಾಗ ನಾವು ಪ್ರತಿ ಹಬ್ಬವನ್ನು ಮತ್ತು ಹೊಸ ಒಡಂಬಡಿಕೆಯ ಸತ್ಯವನ್ನು ಆಚರಿಸಬೇಕು.
이 영적 세계의 그 가치를 살펴보면서 안식일도 그 가치를 살펴보면서 유월절도 그 가치를 살펴보면서 각종 새 언약의 진리도 하나님께서 피 흘리시고 죽음도 마다하지 아니하시면서까지 이걸 다른 그 누구가 아닌 가장 사랑하는 우리 자녀들에게 주시려고 이처럼 애를 쓰셨구나.
ಅವರು ಅತ್ಯಂತ ಪ್ರೀತಿಸುವ ತನ್ನ ಮಕ್ಕಳಿಗೆ ಈ ಸತ್ಯವನ್ನು ನೀಡಲು ದೇವರು ತನ್ನ ರಕ್ತವನ್ನು ಸುರಿಸುವುದರ ಮೂಲಕ ಮರಣದ ಅಂಚಿನವರೆಗೂ ಕಠಿಣವಾಗಿ ಶ್ರಮಿಸಿದರು ಎಂದು ನಾವು ಯೋಚಿಸಬೇಕಾಗಿದೆ.
이걸 한번 되돌아볼 일이 있습니다.
ಇದನ್ನು ನಾವು ಪರಿಶೀಲಿಸಬೇಕಾಗಿದೆ.
그 가치에 대해서 보이는 것은 잠깐이지만 보이지 않는 것은 영원할 것이라 라고 했습니다.
ಸತ್ಯವೇದವು ಅದರ ಮೌಲ್ಯದ ಕುರಿತು ನಮಗೆ ಅರಿವು ನೀಡುತ್ತದೆ. ಕಾಣುವಂಥದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದು ಸದಾಕಾಲವೂ ಇರುವುದು.
정말 이 시온 안에는 수많은 가치 있는 보배로 가득 채워져 있습니다.
ಚೀಯೋನ್ ನಿಜವಾಗಿಯೂ ಲೆಕ್ಕವಿಲ್ಲದಷ್ಟು ಮೌಲ್ಯಯುತವಾದ ಸಂಪತ್ತಿನಿಂದ ತುಂಬಿದೆ. ಎಲ್ಲವೂ ತುಂಬಾ ಮೌಲ್ಯಯುತವಾಗಿದೆ.
모든 것이 명품, 모든 것이 명작이고 어느 것 하나 가치 없는 것이 없습니다.
ಎಲ್ಲವೂ ಮೇರುಕೃತಿಯಾಗಿದೆ ಮತ್ತು ಯಾವುದೂ ನಿಷ್ಪ್ರಯೋಜಕವಲ್ಲ.